Anjaneya Veera Hanumantha Shura, Anjaneya Veera Hanumantha Shura, Anjaneya Veera Hanumantha Shura, Anjaneya Veera Hanumantha Shura, Vayukumara Vanara Veera, Vayukumara Vanara Veera, Anjaneya Veera Hanumantha Shura, Anjaneya Veera Hanumantha Shura, Vayukumara Vanara Veera, Vayukumara Vanara Veera, Anjaneya Veera Hanumantha Shura, Anjaneya Veera Hanumantha Shura, Anjaneya Veera Hanumantha Shura, Anjaneya Veera Hanumantha Shura, Vayukumara Vanara Veera, Vayukumara Vanara Veera, Vayukumara Vanara Veera, Vayukumara Vanara Veera, Anjaneya Veera Hanumantha Shura, Anjaneya Veera Hanumantha Shura, Anjaneya Veera Hanumantha Shura, Anjaneya Veera Hanumantha Shura, Vayukumara Vanara Veera, Vayukumara Vanara Veera, Vayukumara Vanara Veera, Vayukumara Vanara Veera. Shriram Jaya Ram Jaya Jaya Ram, ಸೀತಾರಾಮ್ ಜೈ ರಾಜಾ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಸೀತಾರಾಮ್ ಜೈ ರಾಜಾ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಸೀತಾರಾಮ್ ಜೈ ರಾಜಾ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಸೀತಾರಾಮ್ ಜೈ ರಾಜಾ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಸೀತಾರಾಮ್ ಜೈ ರಾಜಾ ರಾಮ್,
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಸೀತಾರಾಮ್ ಜೈ ರಾಜಾ ರಾಮ್,
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಸೀತಾರಾಮ್ ಜೈ ರಾಜಾ ರಾಮ್,
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಸೀತಾರಾಮ್ ಜೈ ರಾಜಾ ರಾಮ್,
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಸೀತಾರಾಮ್ ಜೈ ರಾಜಾ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಸೀತಾರಾಮ್ ಜೈ ರಾಜಾ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಸೀತಾರಾಮ್ ಜೈ ರಾಜಾ ರಾಮ್.
ಭಕ್ತಾದಿಗಳಲ್ಲಿ ವಿನಂತಿ, ಹನ್ನೆರಡು ಗಂಟೆ ಹದಿನೈದು ನಿಮಿಷಕ್ಕೆ ಪ್ರಭು ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಶ್ರೀ ಅಯೋಧ್ಯೆಯಲ್ಲಿ ಆಗ್ತಾ ಇದೆ. ನೇರ ಪ್ರಸಾರವನ್ನ ಹನುಮಾನಾಡು ಆಂಜನೇಯನ ಬೆಟ್ಟದಲ್ಲಿ ನಾವು ಕೊಟ್ಟಿದ್ದೀವಿ. ನಮ್ಮ ಜೊತೆಗೆ ಪರಮ ಪೂಜ್ಯ ಶ್ರೀ ಶ್ರೀ ರವಿಶಂಕರ್ ಗುರುಜಿಯವರ ಪರಮ ಶಿಷ್ಯರಾದಂತ ಸಂದೀಪ್ ಶರ್ಮಾ ಅವರು ಮತ್ತು ಅವರ ತಂಡ ನಮ್ಮೊಟ್ಟಿಗೆ ಈ ಪ್ರತಿಷ್ಠಾಪನೆಯ ಸುಸಂದರ್ಭದಲ್ಲಿ ರಾಮನ ಭಜನೆಯಲ್ಲಿ, ಹನುಮನ ಭಜನೆಯಲ್ಲಿ ತಲ್ಲೀನರಾಗಿ ಮಾಡ್ಲಿಕ್ಕೆ ಬಹಳ ದೂರ ಬೆಂಗಳೂರಿನಿಂದ ನಮ್ಮ ಜೊತೆ ಬಂದಾರೆ. ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ನಾವು ಅಭಿನಂದನೆ ಮತ್ತು ಸ್ವಾಗತವನ್ನ ಕೋರೋಣ. ಹಾಗೆ ನಮ್ಮ ಜೊತೆಗೆ ದೇಶದ ನಾನಾ ಭಾಗಗಳಿಂದ ಸಂತ ಮಹಾತ್ಮರು ಬಂದಿದ್ದಾರೆ. ಅವರಿಗೂ ಸಹ ಕೋಟಿ ಕೋಟಿ ನಮನಗಳನ್ನ ಹೇಳಿ ಸ್ವಾಗತಿಸೋಣ. ಈ- ಈ ಭಜನೆ ಈ ಭಜನೆ ಹಾಗೆ ಮುಂದುವರಿತದೆ. ಭಜನೆ ಮಾಡುವ ಮಾಲಕ ಭಜನೆ ಮಾಡುವ ಮೂಲಕ ರಾಮ ಸ್ತೋತ್ರ ಮತ್ತು ಹನುಮಂತ ಭಕ್ತಿಯ ಮೂಲಕ ಜೊತೆ ಜೊತೆಗೆ ನಾವು ಪ್ರತಿಷ್ಠಾಪನೆಯನ್ನ ವೀಕ್ಷಿಸಬಹುದು ಅಂತ ಹೇಳ್ತೇನೆ.